Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರ ಅಭಿಮಾನಿಯವ್ರನ್ನ. ಯಾವುದೇ ಹಬ್ಬ ಬರಲಿ, ದರ್ಶನ್ ಅವರ ಅಭಿಮಾನಿಗಳಂತೂ ದರ್ಶನ್ ಅವ್ರನ್ನ ಮರೆಯಲ್ಲ ಅನ್ನೋಕ್ಕೆ ಈ ವಿಡಿಯೋನೇ ಸಾಕ್ಷಿ ಅಂತ ಹೇಳ್ಬೋದು. ಯಾಕೆಂದರೆ ಬ್ಯಾಕ್ ಟು ಬ್ಯಾಕ್ ಅವ್ರ ಮೂವೀಸ್ದು ಎಲ್ಲ ಹಬ್ಬಗಳಲ್ಲೂ ಕೂಡ ಪ್ರಮೋಟ್ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲೂ ನೋಡಿ, ಎಲ್ಲಿ ಅಂತ ಕೇಳಿದ್ರೆ ತಮಿಳ್ನಾಡಲ್ಲಿರೋ ಆ, ತುರಂಜಿಪಟ್ಟಿ ಗ್ರಾಮದಲ್ಲಿ ಮರಿಯಮ್ಮನ ಫಲ ಕೊಟ್ಟ ತಿರುವಿಲ್ಲ ಅನ್ನೋ ಒಂದು ಹಬ್ಬದಲ್ಲಿ ಡಿ ಟೀಮ್ನ ಮಹದೇವಪುರದಿಂದ ಕಾವಡಿ ಸುನೀಲ್ ಮತ್ತು ಕಾವಡಿ ಕಿರಣ್ ಅವರು ಆ, ಮಹಿಳೆಯರ ಜೊತೆ ಸೇರಿಕೊಂಡು ಪೂಜೆಯ ಜೊತೆ ದರ್ಶನ್ ಅವ್ರದ್ದು ಡೆವಿಲ್ ಮೂವಿನ ಪ್ರಮೋಟ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಮಟ್ಟಕ್ಕೆ ಕುಣಿತಾ ಇದ್ದಾರೆ ಅಂತ. ಮ್ಯೂಸಿಕ್ ಬೇರೆ ಹಾಕ್ತೀನಿ ಕೇಳಿ, ಏನು ಮಜಾ ಮಾಡ್ತಾ ಇದ್ದಾರೆ ನೋಡಿ.
சக்தி உள்ள மாரியம்மா எங்க இருக்கிற?
ಆ್ಯಕ್ಚುಲಿ ಆ ಪೋಸ್ಟರ್ ಮಸ್ತ್ ಕಾಣಿಸ್ತಿದೆ ಅಲ್ವಾ? ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ವೈಟಲ್ಲಿ ಬೇರೆ ಬರ್ದಿದ್ದಾರೆ ಡೆವಿಲ್ ಅಂತ. ಅಂದಹಾಗೆ ಮಾವಿನ ತೋಪಲ್ಲಿ ಎಲ್ಲರೂ ಸೇರಿಕೊಂಡು ಹಬ್ಬದ ನೆಪದಲ್ಲಿ ಡೆವಿಲ್ ಪೋಸ್ಟರ್ ಹಿಡ್ಕೊಂಡು ಮಸ್ತ್ ಡಾನ್ಸ್ ಮಾಡ್ತಾರೆ. ಇದು ನೋಡಿ ನಿಮಗೂ ಖುಷಿ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.